ಒಂದು ವಾರ್ನಿಂಗ್ ಕೊಡ್ಬೇಕಾಗೈತಿ ಗಂಡ ಹಾಡವಂಗ.
ಏನಂತ ತಂಗಿ?
ಒಟ್ಟ ಅವ್ವ ಇಲ್ಲದ ಅಪ್ಪ ಆಗಿರ್ಬೇಕ.
ಹೌದು, ಅವ್ವ ಇಲ್ಲದ ಅಪ್ಪ.
ಮಮ್ಮಿ ಕಡೆ ಪಪ್ಪ ಬಂದಿರಬಾರ್ದ.
ಪಪ್ಪ ಬರಬಾರ್ದು.
ಏ ದೇವರಿದ್ದಾರ ದೇವಿನ ಕಾರ್ಖಾನೆ
ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈ, ಏನ ಓಡತೈ, ಹೆಂಗ ತಿರುಗತೈತಿ?
ಏನ ಉಣತೈತಿ, ಹೆಂಗ ತಿರಗತೈತಿ?
ಹಾಗೆ ಆಗ ಹಾಗೆ ಆಗ ಹಾಗೆ
ನಿನ್ನ ದೇವರಿದ್ದಾರ ಇರ್ಬೇಕು
ಇರ್ಬೇಕು ಅಂದ ಮೂಲ್ಯಾಗ ಮೂಲ್ಯಾಗ ಇರ್ಬೇಕ ಮೂಲ್ಯಾಗ.
ನಿಮ್ಮ ಹರದಾಸರ ಕೋಲ್ಯಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ
ನಿನ್ನ ದೇವರ ಹೊರಗ್ಯಾಕ ಬಂದು
ಬಂದ ತೋಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಪಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇದ್ರ ಉತ್ತರ ಕೊಡುವುದು ಹೆಂಗ?
ಹ್ಯಾಂಗಾಗಿತ್ತ ಲಾಟ್ಯಾಗ ಲಾಟ್ಯ ಕಣದಾಳ ಲಾಟ್ಯಾಗ
ಕೆಳಗೇಡಿ ತಿರಕ ಸೋಟ್ಯಾಗ.
ಸೋಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಏ ನನಗ ಕೋನ ಎಲ್ಲೋ ನಿಮ್ಮ ದೇವರ, ನನಗ
ನಿಮ್ಮ ದೇವರ ನನಗ ಗೋನ ಎಲ್ಲ ನಿಮ್ಮ ದೇವರ.
ನನಗ ಕೋನ ಎಲ್ಲೋ ನಿಮ್ಮ ದೇವ.
ದೇವರ. ಹೌದು.
ಯಾವಲ್ಲಿ ಇರ್ತಾನ ಅವ ಚೋರ
ಆ ಚೋರ ಯಾವ ಭಾಗನ ಮಗ ಹಡದಾನವರಿ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ, ಮೊಮ್ಮಗನ ಹೆಸರ.
ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಮೊಮ್ಮಗನ ಹೆಸರ.
ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಮತ್ತೇನ್ ಕೇಳ್ತಾರಪ್ಪ?
ಮತ್ತೇನ್ ಕೇಳ್ತಾನೆ ಇವ? ಚಾಲಿ ಹಾಡ್ಯಾನು.
ಆದಿ ನಂದಿ ಬಸವ ಸದಾ ನಿನ್ನ ಸೇವ, ಬಂದ್ರ ಬ್ರಹ್ಮದೇವ ಸಂದ್ರ ಸದಾಶಿವ ಅಂತ ಹೇಳಿ ಆದಿನಂದಿ ಬಸವಣ್ಣಪ್ಪನ ಹಬ್ಬಸಲಾತ್ಯಾರಿಪ್ಪ ಟೇಜಿನ ಮ್ಯಾಲ.
ಹೌದು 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 ಹೌದು. ಏ ಹೇಳ್ದೆ. ಆ ನಡ್ಸ್ಯಾನ್ರಲ್ಲ ಆಟ.
ಏನಂತ ಹೇಳಿ?
ಏನಂತ ತಂಗಿ?
ಬಸವಣ್ಣಪ್ಪ ಬಹಳ ದೊಡ್ಡವ.
ಹೌದಾ?
ಬಸವಣ್ಣಪ್ಪಗಳು ಬಹಳ ಮಂದಿ ಅದಾರ.
ಹಾ, ಯಾರ್ಯಾರು ಇವ?
ಬ್ಯಾಳಿ ಬಸವಣ್ಣ, ಬ್ಯಾಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ತಿಳೆಗಾಮಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಉನ್ನಿ ಬಸವಣ್ಣ, ನೀವು ಕಣದಾಳದವ ಗೊಣ್ಣಿ ಬಸವಣ್ಣ.
ಹೌದಾ? ಬೆಲ್ಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ತಿಳಿಗಾಯಿ ಬಸವಣ್ಣ, ಕಟಪಟ್ಟಿ ಬಸವಣ್ಣ, ಹಾ, ಇವು ಗಾಂಡಿ ಬಸವಣ್ಣಲ್ಲ. ಖರೆ ಖರೆ.
ಭೂಮಿ ತಲೆ ಮ್ಯಾಗ ಮಳಿ ಭಾಳ ನೀಟಾತಂದ್ರ ಹೆತ್ತ ತಾಯಿನ ಹೊತ್ತ ತಿರ್ಗಾವ್ ಗುಲ್ಲಿ ಬಸವಣ್ಣ.
ಹೌದು ಹೌದಲ್ಲ.
ಹಂಗ ಬಸವಣ್ಣಪ್ಪನ ಸುದ್ದಿ ಹೇಳಿದಿ ಇರುವತ್ಯಾಕಪ್ಪ.
ಹಾ ಹಾ ಇರ್ಲಿಲ್ಲ.
ಸುಮ್ಮ ಒಂದು ಮಾತು ಕೇಳೋಣ್ರಿ, ಅವನ ಹೇಳ್ಯಾನಂದ್ರ.
ಏ ಕೇಳ್ರಲ್ಲ.
ಈಗ ಸದ್ದ ಬಸವಣ್ಣಪ್ಪಗ ಎರಡು ಕೋಡದಾವ.
ಹಾ ಎರಡು ಅದಾವಲ್ಲ.
ಹಾ, ಎರಡು ಕೋಡದಾವು.
ಹೌದು ಹೌದು
ಎರಡು ಕೋಡಿನ ನಡು ಒಂದು ತೆಗ್ಗು ಬಿದ್ದೈತಿ.
ಹೌದು.
ಅಲ್ಲೇನು ಕೋಡ್ ಇತ್ತೋ ಏನ್ ಇಲ್ಲೋ?
ಖರೆ ಖರೆ ಕೇಳೋ ವಿಷಯ ಹೌದಲ್ಲ.
ಹಾ, ಕೋಡ್ ಜರ್ಕರ್ ಇತ್ತಂದೆ ಅಂದ್ರ ಅದು ಏನಾಗಿ ಉಳ್ದೈತಿ?
ಹಾ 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 ಜಗತ್ತೊಳಗೆ ಏನಾಗಿ ಉಳ್ದೈತಿ?
ಯಾರು ಬಡದ ಮುರಿದಾರೋ, ಏನ ತಾನಾಗೆ ಮುರ್ಕೊಂಡಾನೋ, ಏನ ಯಾರ ಮನ್ಯಾಗ್ರೆ ಒತ್ತಿ ಇಟ್ಟಾನೋ, ಈ ಕಲಿಯುಗದೊಳಗ ನಡಬಾರಕಿನ ಕೋಡ ಏನಾಗಿ ಉಳ್ದೈತಿ?
ಹಾ ಹೌದು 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 ಮಾತು ಖರೆ.
ನೋಡ್ರಿ ನೀವು, ಎಟ್ಟು ವಾಂಡ ಐತಿ ಅಂದ್ರೂ ಎತ್ತ ಆ ತೆಗ್ಗ ಬಿದ್ದರು ಜಾಗನ್ಯಾಗ ತುರಿಸಿದ್ರ ಜಾಗದ ಮ್ಯಾಗ ಎತ್ತ ಗಪ್ಪ ನಿಂದಿರ್ತೈತಿ.
ಏನ್ ಮಾಡ್ತೈತಿ? ವಾಂಡಿ ಅತ್ತ.
ಆ ವಾಂಡ್ ಎತ್ತ ಅಲ್ಲ, ಇಂಥ ಕಣದಾಳದಂತ ಮಂಡ ಎತ್ತ ಎಟ್ಟ ವಾಂಡ್ ಐತಿ ಅಂದ್ರು ಗಪ್ಪ ನಿಂದಿರ್ತೈತಿ.
ಹೌದು, ವಾಂಡಿ ಅತ್ತ. ಹೌದು ಹೌದಲ್ಲ.
ಆ ನಡಬಾರಕಿನ ಕೋಡ ಇತ್ತಪ್ಪ ಅಂದ್ರ ಅದು ಅದ್ರ ಹೆಸರು ಏನ, ಅದು ಯಾವ ಜಾಗನ್ಯಾಗ ಉಳ್ದೈತಿ, ಅದನ್ನ ಮುರಿದವ್ರು ಯಾರ?
ಹಾ ಯಾರು?
ಶಾನೆ ಬಾಳದಾರ್ರಿ.
ಏ ಬರೋಬರಿ ಶಾಣಿ.
ಏನ ಬಂದ್ರ ಬ್ರಹ್ಮದೇವ, ಸಂದ್ರ ಸದಾಶಿವ.
ಹಾ ತಂದನ್ರ
ಸದಾಶಿವ ಮುತ್ಯ ಭಾಳ ದೊಡ್ಡವ ತೆಬ್ಸ್ಯಾರಿ ಹಬ್ಸ ಇದನ್ನ ಏನಂತ ಹೇಳಿ ಸದಾಶಿವ ಮುತ್ಯ ಅಂತ ಹೇಳತ್ಯಾರ.
ಏನಂತೇವ? ಹಾ ಬಬಲಾದಿ ಸದಾಶಿವಮತಿ ಅಂತ ಅಂದಾನ.
ಸದಾಶಿವ ಮುತ್ಯ ದೊಡ್ಡವ ಅಲ್ಲ.
ಹೆಂಗ ದೊಡ್ಡವ ಅವ, ಹೆಂಗ ದೊಡ್ಡವ ಆಗ್ತಾನ?
ವರ್ಷಕ್ಕೊಮ್ಮೆ ಬಬಲಾದಿ ಊರಾಗ ಸದಾಶಿವ ಮುತ್ಯನ ತೇರಿ ಎಳಿತೈತಿ.
ಹಾ ಎಳಿತೈತಲ್ಲ ಇವ.
ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ ಅದ ತೇರ.
ಹಾ ಹೆಂಗ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ ನಮ್ಮ ಚಂದ್ರವನ ಸೀರಿ ಸುತ್ತಬೇಕ.
ಹೌದು ಹೌದಲ್ಲ.
ಅಂದ್ರ ಗೊಳ್ಳಂಗ ಗೊತ್ತಂಗ ಎದ್ದತ್ ನೋಡ್ರಿ ಇದು ಕಣದಾಳ ತೇರ.
ತೇರ ಎಳಿಲಾಕ ಚಾಲು ಆತ್ಲ.
ನಾ ಬೇಕ ನಿನ್ನ ತಲೆ ಮ್ಯಾಲ.
ಏ ನಾವು ಯಾವತ್ತು ಸದಾ ಬೇಕ.
ಅದಕ್ಕ ನಿನಗೊಂದು ವಾರ್ನಿಂಗ್ ಕೊಡ್ಬೇಕಾಗೈತಿ ಗಂಡ ಹಾಡವಂಗ.
ಏನಂತ ತಂಗಿ?
ಹೊತ್ತು ಹೊಂಡು ತಕ್ಕ ಅಪ್ಪ ದೊಡ್ಡ ಮತ್ತು ವಾದ ಮಾಡ್ಲಕ್ ಬಂದಿಯಲ್ಲನ.
ಏ ಬಂದಲ್ಲ.
ಅಪ್ಪ ದೊಡ್ಡವ ಆದ್ರೆ ಹೆಂಗಾಗಿರ್ಬೇಕ?
ಹೆಂಗ್ಯವ?
ಶಕ್ತಿ ಸೀರಿ ಹುಟ್ಟಿರಬಾರ್ದ, ಶಕ್ತಿ ಸನೆ ಬಂದಿರಬಾರ್ದ, ಶಕ್ತಿ ಸಹಾಯ ಕೇಳಿರಬಾರ್ದ, ಒಟ್ಟ ಅವ್ವ ಇಲ್ಲದ ಅಪ್ಪ ಆಗಿರ್ಬೇಕ.
ಹುಟ್ಟಿರ್ಬಾರ್ದ, ಬಂದಿರಬಾರ್ದ, ಕೇಳಿರ್ಬಾರ್ದು. ಹೌದು, ಅವ್ವ ಇಲ್ಲದ ಅಪ್ಪ ಪಪ್ಪ ಬರಬಾರ್ದು.
ಮಮ್ಮಿ ಕಡೆ ಪಪ್ಪ ಬಂದಿರಬಾರ್ದ. ಪಪ್ಪ ಗಪ್ಪ ಇರ್ಬೇಕು ಅಂದ್ರೆ ಇವ ಅಪ್ಪ ಆಗ್ತಾನ ನೋಡುದೈತಿ ಇವನು.
ಕೇಳು ಪಪ್ಪ.
ಅದಕ್ಕ ಒಟ್ಟ ಅವನ ಕಡೆ ಬರಂಗಿಲ್ಲ ನೋಡ.
ಆ ಅವನ ಕಡೆ ಬರಬಾರ್ದಲ್ಲ.
ಆಕಿನ ಬಿಟ್ಟ ಏನು ನಾವು ಒಬ್ಬರಿಗೆ ಗಂಡಾಗೇನಿ ಇಟ್ಟು ಮಕ್ಕಳ ತೆಗದನಿ ಕಿಂತವ್ರಿಗೆ ಹಿಂಗಾಗೇನಿ ಅಂತ ಹೇಳ ತೋರ್ಸ.
ಹಾ ಕೆಲಸ ಹೌದಲ್ಲ.
ಮಾದ್ಯಾಕಾದಿತ್ರಿ ನಾ ಸೀರೆ ಉಟ್ಟನಿ ಮತ್ ನನಗೊಂದು ಹ್ಯಾಣ್ತಿ ಬೇಕಂದಿ ನಿನಗ ಬಸ್ ಚಾರ್ಜ್ ಕೊಡು ಕೊಡಂಗಿಲ್ಲ.
ಹಾ ಹಾ ಏನಾತ್ರಿ?
ಮತ್ತ ಇದೊಂದು ತಲೆಯಾಗಿರ್ಲಿ ಮೊದಲು.
ಏ ಹೋಗೋದ್ನೇ ಹಂಗ ಹೋಗ್ಲಿಲ್ಲ.
ಹಂಗ ಸುಮ್ ಹಂಗ ಹೆಂಗ ಬಂದಿ ಹಂಗ ಹೋಗೋದಾತತಿ.
ಹೌದ ಹೌದ.
ಅದಕ್ಕೆ ಭಾಳ ಶಾಣೆ ಅದಾರಿಪ್ಪ.
ಹಾ
ಅದಕ್ಕೆ ಕುರಾಣದೊಳಗಾದ್ರೂ ಸಹಿತ ಒಂದು ಮಾತು ಹೇಳ್ಯಾರ,
ಏನಂತ ಹೇಳ್ತಾರ್ರಿ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಸಾತ್ ಆಸ್ಮಾನ್ಗೆ ನಿತ್ಯ ಜನ್ನತ್ ಹೈ.
ಏನಂತ ಹೇಳ್ಯಾರು?
ಹೌದ್
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ, ಆದ್ರ ತೇರೆ ಬಾಪಕಿ ಪಾವ್ಕೆ ನೀಚೆ ಜನ್ನತ್ ಇಲ್ಲ.
ಹೌದು ಹೌದಲ್ಲ. ನೈ ರೇ ಬುಡ್ಡ.
ಮೇರೆ ಅಮ್ಮಕ್ಕೆ ಪಾವಕ್ಕೆ ನೀಚೆ ಜನ್ನತ್.
ಅಂದ್ರೇನು ತಾಯಿ ಕಾಲಾಗ ಸ್ವರ್ಗ ಅಮರಾವತಿ ಪಾತಾಳ ಐತಿ.
ನಮ್ಮ ತಾಯಿ ಪಾದ ಒಳಗ ಕೆಳಗ ಸ್ವರ್ಗ ಐತಿ.
ಐತಿಲ್ಲ.
ಮತ್ತ ನಮ್ಮ ತಾಯಿ ಪಾದ ಕೆಳಗ ಸ್ವರ್ಗ ಆದ್ರ ನೀ ಯಾರ ತೆಳಗ ಡೊಗಿದಿ ಹೋ ತಮ್ಮ?
ಕೇಳು ತಮ್ಮ.
ಇಲ್ಲೇ ನಮ್ಮ ಕಾಲಾಗ ಒದ್ದಾಡ್ಬೇಕಾಗೈತಿ, ಈಕಿನ ಬಿಟ್ರ ಕಡ್ಯಾಕ ಜಾಗನ ಇಲ್ಲ.
ಹಾ ಇಲ್ಲ. ಏ ಇಲ್ಲ ಇಲ್ಲ ತಂಗಿ.
ಅದಕ್ಕೆ ಭಾಳ ಶಾಣೆ ಅದಾರಿಪ್ಪ.
ಹಾ ಹಾ ನಡೀಲಿ.
ಅದಕ್ಕೆ ಏನ್ ಹೇಳ್ತಾರೋ? ದೇವ್ರನ್ನು ಸ್ವಾರಸ್ಯ ಮಾರ್ಗದ
ಮಾರಾಮ ಹೌದಲ್ಲ.
ಏ ಪೂರ್ಣ ಭಾವ ಯಾವ
ಯಾವ ಹೇಳ್ಯಾನ
ಏ ದೇವರಿದ್ದ ನಮಗೇನ ದೇವ್ರ ಧೈರ್ಯ ಗೋಡ ಗೆಳತ ನಾಳೆ ಚಾತ್ಯಾನ ಮತ್ತ ಬ್ಯಾಳತ.
ಏನ ಸ್ವಾರ್ಥಕ ದೇವ ಧೈರ್ಯ ಗುಣ ಗೆಳತಾನ ಏನ ಬೆಂತಾನ ತಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಏ ದೇವರಿದ್ದ ನಮಗೇನ ಸ್ವಾರ್ಥಕ
ಏ ದೇವ ಧೈರ್ಯ ಗುಣ ಗೆಳತಾನ
ಬೆಳತಾನ ಇಂದ ಚಾತ್ಯಾನ.
ಹಾಗೆ ಆಗ ಹಾಗೆ ಆಗ ಹಾಗೆ
ಅತಿ ಪ್ರೇಮಾವ ಯಾರ ಮೇಲೆ
ಮೇಲೆ ಇರತಾನೋ. ಹೌದಲ್ಲ.
ಏ ತಿಳಿಸಿ ಹೇಳಬೇಕಪ್ಪ ನೀನ.
ಕಪ್ಪ ನೀನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ, ದೇವರ ವಿಶ್ವಾಸ ನಮಗೆ, ಈ ಗಂಡ ಹಾಡವ್ರ ವಿಶ್ವಾಸ, ಇವರ ಮೂರು ಮಂದಿ ವಿಶ್ವಾಸ.
ನಮಗ ಇಲ್ಲದ ದೇವರ ವಿಶ್ವಾಸ ನಮಗೆ, ಈ ಗಂಡಾಡ ವಿಶ್ವಾಸ ನಮಗೆ, ಈ ಕಣದವರ ವಿಶ್ವಾಸ ನಮಗೆ. ಹಾಗೆ ಆಗ ಹಾಗೆ ಆಗ ಹಾಗೆ
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಕೇಳಕೊಂತ ಹಚ್ಚಿಕೊಂಡ ಕೊಂತೆ
ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿಯ.
ಹಾಗೆ ಆಗ ಹಾಗೆ ಆಗ ಹಾಗೆ
ನಿನ್ನ ದೇವರ ಬೆಳಕ ಬಾಳ ಹೇಳ
ಹೇಳತಿರಿವಾತಿ ಕೇಳವತ್ ಹೇಳತಿರಿವಾತಿ
ಬಾಳ ದಿಮಾಕ ಮಾಡಿ ಮಾಡಿ ಸಾತೀಯ.
ಸಾತಿ ಹಾಗೆ ಆಗ ಹಾಗೆ ಆಗ ಹಾಗೆ
ಕಂದ ಕಾಶಿಮನ ಅನಂತ ವಂದನೆಗಳು
ವಂದನೆಗಳು. ಹೌದವ.
ಸವಾಲು ಮಾಡಿ ನಿನ್ನ ಕೇಳ ಯಾವ ಬಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಹೆಸರ ಅಜ್ಜನ ಹೆಸರ ಮೋತ್ಯನ.
ಹೇಳ್ಯಾರ ಯಾವ ಭಾಡ್ಯನ ಮಗ ಹಡದಾನವರಿ ಹೇಳ ಅವರ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ, ಮೊಮ್ಮನ ಹೆಸರ. ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ನಡೀಲಿ.
ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೆ.
ಹೌದುವಾ? ನಂಬಿಯ ಧನ್ಯಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೆ.
ಏ ದೇವಿಯ ನಿನ್ನ ತಾಯಿಯ ನಿನ್ನ ಅಂಬ ನಿನ್ನ ನಂಬಿ ಧನ್ಯಳಾದೇನ, ಶಕ್ತಿಯ ನಿನ್ನ ನಂಬಿ ಧನ್ಯಳಾದೇನ.
ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ, ಜನನಿಯ ನಿನ್ನ ನಂಬಿ ಧನ್ಯೇಳಾದೆ.
ದರಿಯೇ ನಂಬಿಯ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಏ ಹೇ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೆ.
ಏ ಹೇ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ರಂಬ ನಿನ್ನ ನಂಬಿ ಧನ್ಯಳಾದೇನ.
ಅಂಬ ಮೃಡಾಣಿಯೇ ಶಾಂಭವಿ ಗುಣಮಣಿ, ಅಂಬ ಮೃಡಾಣಿಯೇ ಶಾಂಭವಿ ಗುಣ, ಏ ರಂಬಿಯ ನಿನ್ನ ನಂಬಿ ಧನ್ಯೇಳಾದೇನ, ರಂಬಿಯ ನಿನ್ನ ನಂಬಿ ಧನ್ಯೇಳಾದೇನ.
ಗುಣಮಣಿ ಗುಣಮಣಿ ರಂಬಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರಜ ನಿನ್ನ ನಂಬಿ ಧನ್ಯೇಳ, ಆ ಗಿರಜ ನಿನ್ನ ನಂಬಿ.
ಗಿರಿಯೇ ಸಿರಿಯೇ ಆನಂದ ಗಿರಿಯೇ ನಂಬಿಯ ಧನ್ಯಳಾದೇನ, ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ದೇವಿಯ ನಿನ್ನ ನಂಬಿ ಧನ್ಯೇಳ, ಆ ತಾಯಿಯ ನಿನ್ನ ನಂಬಿ ಧನ್ಯ.
ಏ ದೇವಿಯ ನಿನ್ನ ನಂಬಿ
ಏ ದೇವಿಯ ನಿನ್ನ ಧನ್ಯೇಳಾದೇನ, ನಿನ್ನ ನಂಬಿ ಧನ್ಯೇಳಾದೇನ.
ತಾಯಿಯ
ಆ.